ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತೊಂದು ಟಿಪ್ಸ್ನ ಕೊಡ್ತಾ ಇದ್ದೀನಿ. ಇದು ಎಲ್ರಿಗೂ ಆಗಾಗ ಉಪಯೋಗವಾಗುವಂಥದ್ದು. ಅದರಲ್ಲೂ ಟೈಲರಿಂಗ್ ಮಾಡೋರಿಗಂತೂ ಬಹಳನೇ ಉಪಯುಕ್ತ ಆಗಿದೆ. ಈ ಟಿಪ್ಸ್ ಯಾವುದು, ಹೇಗೆ ಮಾಡೋದು, ಏನು ಅಂತ ಅಂತ ನೋಡೋದಕ್ಕಿಂತ ಮುಂಚೆ, ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಟಿಪ್ಸ್ ಯಾವುದು, ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ನಿಮಗಿಲ್ಲಿ ದಾರದುಂಡೆ ಕಾಣಿಸ್ತಾ ಇದೆ ಮತ್ತು ಬ್ಲೌಸ್ ಪೀಸು ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ಇದಕ್ಕೆ ಎರಡಕ್ಕೂ ನಿಮಗೆ ಕಲರ್ ಡಿಫ್ರೆನ್ಸ್ ಕಾಣಿಸ್ತಾ ಇದೆ. ಇದು ಡಾರ್ಕ್ ಇದೆ ಬ್ಲೌಸ್ ಪೀಸ್ ಬಣ್ಣ, ಇದು ಲೈಟ್ ಆಗಿದೆ. ಈಗ ನಾವು ಸ್ಟಿಚಿಂಗ್ನ ಮಾಡ್ತಾ ಇರ್ತೀವಿ, ದಿಢೀರನೆ ದಾರ ಖಾಲಿ ಆಗಿಬಿಡತ್ತೆ. ನಮಗೆ ಬ್ಯಾಕಪ್ಗೆ ದಾರನೂ ಸಹ ಇರೋಲ್ಲ. ಅದು ನಾವು ರಾತ್ರಿ ಏನಾದ್ರು ಅರ್ಜೆಂಟಾಗಿ ಸ್ಟಿಚ್ ಮಾಡ್ತಿರ್ತೀವಿ ಅನ್ನೋ ಸಂದರ್ಭದಲ್ಲಿ ಈ ರೀತಿ ಆಗೋದು ಉಂಟು. ಇದಕ್ಕೆ ಒಂದು ಬೆಸ್ಟ್ ಟಿಪ್ಸ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್ ಇವತ್ತು. ಹಾಗೆ ಏನು ಮಾಡಬೇಕು ಅಂತಂದರೆ, ಈಗ ಶಾಪ್ಗಳಿಗೆ ಹೋಗ್ತಾ ಇರಬೇಕು ಅಂದರೆ, ಇವಾಗ ಸ್ವಲ್ಪ ಹಳ್ಳಿ ಕಡೆ ಇದ್ದವರಿಗೆಲ್ಲ ಆದರೆ ಸ್ವಲ್ಪ ಕಷ್ಟನೇ. ಆದರೆ ಈ ರೀತಿ ಸ್ವಲ್ಪ ಅದಕ್ಕೆ ಹೊಂದಿಕೆ ಆಗುವಂಥ ಬಣ್ಣದ ದಾರ ನಿಮ್ಮ ಹತ್ರ ಇರತ್ತೆ ಅಂತ ಆದರೆ ಆದರೆ ಅದನ್ನು ಉಪಯೋಗಿಸ್ಬೋದು. ಆದರೆ ನೋಡಿ, ಇದು ಸ್ಟಿಚಿಂಗ್ ಮಾಡಿದಾಗ ಇದ್ರ ಬಣ್ಣಕ್ಕೂ ಇದ್ರ ಬಣ್ಣಕ್ಕೂ ನಮಗೆ ಚ ನಿಮಗೆ ಸ್ವಲ್ಪ ಡಿಫ್ರೆನ್ಸ್ ಅಂತೂ ಕಾಣಿಸುತ್ತೆ. ಆಗ ಹೊಲಿಗೆ ಹಾಕಿರೋ ದಾರದ ಬಣ್ಣ ಬಟ್ಟೆ ಬಣ್ಣದಕ್ಕಿಂತ ಎದ್ದು ಕಾಣಿಸುತ್ತೆ. ಇವಾಗ ಏನು ಮಾಡೋದು ಅನ್ನೋದು ಕುತೂಹಲ ಎಲ್ರಿಗೂ ಇರುತ್ತೆ, ಎಲ್ರಿಗೂ ಚಿಂತೆ ಆಗಿಬಿಡತ್ತೆ. ಅದಕ್ಕೆ ಇವತ್ತೊಂದು ಬೆಸ್ಟ್ ಟಿಪ್ಸ್ನ ಫಾಲೋ ಮಾಡೋಣ. ಎಮರ್ಜೆನ್ಸಿ ಟೈಮಲ್ಲಿ ನಾವು ಈ ರೀತಿಯನ್ನಾಗಿ ಉಪಯೋಗಿಸ್ಕೋಬೋದು. ಅಂದರೆ ಇದನ್ನು ಎಲ್ಲ ಅಂದರೆ ಬಟ್ಟೆಗೂ ಉಪಯೋಗಿಸೋಕ್ಕಾಗಲ್ಲ. ಅರ್ಜೆಂಟಾಗಿ ಅಂದರೆ ನಾರ್ಮಲ್ ಬ್ಲೌಸೆಲ್ಲ ಸ್ಟಿಚ್ ಮಾಡ್ತೀವಲ್ಲ, ಆಗ ಮಾಡ್ಬೋದು. ಕಾಸ್ಟ್ಲಿ ಸೀರೆಗಳಿಗೆ ಮತ್ತು ಸಿಲ್ಕ್ ಸ್ಯಾರಿ ಬ್ಲೌಸೆಲ್ಲ ಸ್ಟಿಚ್ ಮಾಡೋದಕ್ಕೆ ಕೊಟ್ಟಿರ್ತಾರಲ್ಲ, ಆಗ ಈ ಟಿ ಟ್ರಿಕ್ಸ್ನ ಉಪಯೋಗಿಸೋದು ಕಷ್ಟ, ಯಾಕೆಂದರೆ ತುಂಬ ಬಾಳಿಕೆ ಬರುವಂತಹ ಸೀರೆ. ಹಾಗಾಗಿ ಈ ಟಿಪ್ಸ್ನ ನಮಗೆ ನಾರ್ಮಲ್ ಬ್ಲೌಸಿಗೆ ಅಥವಾ ನಾರ್ಮಲ್ ಡ್ರೆಸ್ಸು ಎಲ್ಲೋ ಇನ್ನೊಂದು ಸ್ವಲ್ಪ ಸ್ಟಿಚ್ ಮಾಡೋದಿರತ್ತೆ ಅನ್ನೋ ಅನ್ನೋ ಟೈಮಲ್ಲಿ ಉಪಯೋಗಿಸ್ಕೋಬೋದು. ಈ ಟಿಪ್ಸ್ನ ಸಾಕಷ್ಟು ಟೈಲರ್ಗಳು ಮಾಡಿರ್ತಾರೆ, ಆದರೆ ಯಾರೂ ನಿಮಗೆ ಹೇಳಿರ್ಲಿಕ್ಕಿಲ್ಲ ಅನ್ಕೋತೀನಿ ನಾನು. ಅಂದರೆ ನಾನು ಕೆಲವೊಂದು ಟೈಮಲ್ಲಿ ಯೂಸ್ ಮಾಡಿರೋದನ್ನು ನಿಮ್ಮ ಮುಂದೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ಹೇಳೋದನ್ನು ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ಎಲ್ಲ ಕಲರ್ ಬಟ್ಟೆಗೂ ಇದನ್ನು ಯೂಸ್ ಮಾಡೋಕ್ಕಾಗಲ್ಲ, ಮತ್ತು ಎಲ್ಲ ಟೈಮಲ್ಲೂ ಯೂಸ್ ಮಾಡೋಕ್ಕಾಗಲ್ಲ, ಮತ್ತು ಎಮರ್ಜೆನ್ಸಿ ಟೈಮಲ್ಲಿ ಮಾತ್ರ ಇದನ್ನು ಉಪಯೋಗಿಸ್ಕೋಬೇಕಾಗತ್ತೆ. ನೋಡಿ, ನಾವು ಈ ದಾರದಕ್ಕೆ ನೀರನ್ನು ಹಾಕಿದರೆ ಸ್ವಲ್ಪ ನಮಗೆ ಕಲರ್ ಚೇಂಜ್ ಬರುತ್ತೆ, ಆದರೆ ನೀರು ಡ್ರೈ ಆಗಿಬಿಡತ್ತೆ, ಒಣಗೋಗ್ಬಿಡತ್ತಲ್ಲ, ಆಗ ಮತ್ತೆ ಮಾಮೂಲಿ ಕಲರ್ಗೆ ಬರುತ್ತೆ. ಆವಾಗ ಮತ್ತೆ ದಾರ ನಮಗೆ ಎದ್ದು ಕಾಣಿಸುತ್ತೆ ಸ್ಟಿಚಿಂಗ್ ಆದಮೇಲೆ. ನೋಡಿ, ಮೊದಲೇ ಹೇಳಿದಾಗೆ ಕಾಸ್ಟ್ಲಿ ಸ್ಯಾರಿಗೆಲ್ಲ ಖಂಡಿತ ಯೂಸ್ ಮಾಡಬೇಡಿ, ಯಾಕೆಂದರೆ ತುಂಬ ಬಾಳಿಕೆ ಬರುವಂಥ ಸೀರೆ ಅಂತ ನಾನು ಮೊದಲೇ ಹೇಳಿದೆ. ವಾಶ್ ಮಾಡಿದ್ರೂ ಸಹ ಕೆಲ್ ಇದು ಏನೂ ಆಗಲ್ಲ, ನಾರ್ಮಲ್ ಸೀರೆ ಬ್ಲೌಸೆಲ್ಲ ಇರುತ್ತೆ, ಡ್ರೆಸ್ ಇರುತ್ತೆ ಅಂತ ಹೇಳಿದ್ನಲ್ಲ, ಅದಕ್ಕೆಲ್ಲ ಈ ಟಿಪ್ಸ್ನ ಫಾಲೋ ಮಾಡ್ಬೋದು. ನಿಮ್ಮ ಹತ್ರ ಮಷಿನ್ ಆಯಿಲ್ ಇದ್ದೇ ಇರುತ್ತಲ್ವ, ಮಷಿನ್ ಯೂಸ್ ಮಾಡೋರು ಮಷಿನ್ ಆಯಿಲ್ನ ಇಟ್ಕೊಂಡಿರ್ತಾರೆ ಅಲ್ವಾ, ಅದನ್ನು ಹೀಗೆ ಈ ದಾರದನ್ನ ತೆಗೆದುಬಿಟ್ಟು ನೀಟಾಗಿ ಈ ಮಷಿನ್ ಆಯಿಲ್ನ ಹೀಗೆ ದಾರಕ್ಕೆ ಹಾಕಬೇಕಾಗತ್ತೆ. ನೋಡಿ, ಈ ರೀತಿ ಕೈಗೂ ಎಲ್ಲ ತಾಗಿರತ್ತೆ. ನೋಡಿ, ಕಲರ್ ಹೇಗೆ ಚೇಂಜ್ ಬಂದಿದೆ ಅಂತ ಗೊತ್ತಾಗ್ತಾ ಇದೆ ಅಲ್ವಾ ನಿಮಗೆ. ಇದನ್ನು ಏನು ಮಾಡಬೇಕು ಅಂತಂದರೆ, ನೆಕ್ಸ್ಟು ಒಂದು ವೇಸ್ಟ್ ಬಟ್ಟೆ ಇರತ್ತಲ್ಲ, ವೇಸ್ಟ್ ಬಟ್ಟೆ ತಗೊಂಡು ಚೆನ್ನಾಗಿ ಎಣ್ಣೆ ಅಂಶ ಹೋಗೋವರೆಗೆ ಹೀಗೆ ಒರೆಸ್ಕೋಬೇಕು, ಚೆನ್ನಾಗಿ ಒರೆಸ್ಬೇಕು. ಅಂದರೆ ಬಟ್ಟೆಗೆ ನಮಗೆ ತಾಗಬಾರ್ದು. ನೋಡಿ, ಹೀಗೆ ಮುಟ್ಟಿದ್ರೂ ಸಹ ಬಟ್ಟೆಗೆ ತಾಗ್ತಾ ಇಲ್ಲ, ಕೈಗೂ ಸಹ ತಾಗ್ತಾ ಇಲ್ಲ. ನೋಡಿ, ಗೊತ್ತಾಗ್ತಾ ಇದೆ ಅಲ್ವಾ ನಿಮಗೆ. ಎಲ್ಲೂ ಹೀಗೆ ತಿಕ್ಕಿದ್ರೂ ಸಹ ತಾಗ್ತಾ ಇಲ್ಲ ನಮಗೆ. ಬಟ್ಟೆಲೂ ಸಹ ಹೀಗೆ ನಮಗೆ ಎಣ್ಣೆ ಅಂಶ ನಿಮಗಿದ್ರೆ ಯಾವ್ದಾದ್ರು ಬಟ್ಟೆ ಮೇಲೆ ಚೆಲ್ಲಿದಾಗ ಗೊತ್ತಾಗಿರತ್ತೆ ನಿಮಗೆ, ಎಣ್ಣೆ ಅಂಶ ಹಾಗೆ ಇರತ್ತಲ್ಲ, ಅದೇ ರೀತಿ ಇದು ಇಲ್ಲೂ ಸಹ ಹಾಗೇ ಎಣ್ಣೆ ಡ್ರೈ ಆಗೋದಿಲ್ಲ, ಹೇಗೆ ಹಚ್ಚಿರ್ತೀವೋ ಅದೇ ರೀತಿ ಇರುತ್ತೆ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ.
ನಾನಿಲ್ಲಿ ನಿಮಗೆ ಡಿಫ್ರೆನ್ಸ್ ಬರಲಿ ಅಂತ, ಗೊತ್ತಾಗಲಿ ಅಂತ ನೋಡಿ ಈ ಪಾರ್ಟಲ್ಲಿ ಎಣ್ಣೆ ಹಚ್ಚಿದ್ದೀನಿ ಮತ್ತು ಇಲ್ಲಿ ಹಾಗೆ ಬಿಟ್ಟಿದ್ದೀನಿ. ನಿಮಗೆ ಡಿಫ್ರೆನ್ಸ್ ಕರೆಕ್ಟಾಗಿ ಗೊತ್ತಾಗ್ತಾ ಇದೆ ಈ ದಾರದುಂಡೆಯಲ್ಲಿ. ನಂತರ ಇಷ್ಟ ಆದಮೇಲೆ ನಾವು ಬಾಬಿನ್ ಕೇಸ್ಗೆ ಮತ್ತು ಮಷಿನ್ಗೆ ಈ ಥ್ರೆಡನ್ನು ಹಾಕ್ಕೊಂಬಿಟ್ಟು ಸ್ಟಿಚಿಂಗ್ನ ಸ್ಟಾರ್ಟ್ ಮಾಡ್ಬೋದು. ಅಂದರೆ ನಾನು ಮೊದಲೇ ಹೇಳಿದಾಗೆ ಎಮರ್ಜೆನ್ಸಿ ಟೈಮಿಗೆ ಮಾತ್ರ ಈ ಟಿಪ್ಸ್ನ ಫಾಲೋ ಮಾಡಿ ನೀವು, ನಿಮಗೆ ಖಂಡಿತ ಹೆಲ್ಪ್ ಆಗತ್ತೆ. ಅಂದರೆ ನಾವು ನಾರ್ಮಲ್ ಬಟ್ಟೆಗೆ, ನಾರ್ಮಲ್ ನಾ ಸಿಲ್ಕ್ ಸ್ಯಾರಿಗೆ ಎಲ್ಲ ಮತ್ತು ಕಾಸ್ಟ್ಲಿ ಸ್ಯಾರಿ ಬ್ಲೌಸ್ ಎಲ್ಲ ಕೊಟ್ಟಿರ್ತಾರಲ್ಲ, ಅದಕ್ಕೆ ಮಾತ್ರ ಖಂಡಿತ ಯೂಸ್ ಮಾಡಬೇಡಿ. ನಾರ್ಮಲ್ ಸೀರೆ ಬ್ಲೌಸ್ಗೆ ಅಥವಾ ನಾರ್ಮಲ್ ಡ್ರೆಸ್ಗೆ ಇಟ್ ಅಥವಾ ಅಲ್ಪ ಸ್ವಲ್ಪ ಇನ್ನೇನು ಸ್ಟಿಚಿಂಗ್ ಉಳಿದಿರತ್ತೆ ಅನ್ನೋ ಟೈಮಲ್ಲಿ ದಾರ ಖಾಲಿ ಆಗುತ್ತಲ್ಲ ಎಮರ್ಜೆನ್ಸಿ ಟೈಮ್ಗೆ, ಆಗ ಈ ಟಿಪ್ಸ್ನ ನೀವು ಫಾಲೋ ಮಾಡ್ಬೋದು ಫ್ರೆಂಡ್ಸ್. ಆಗ ತುಂಬಾ ಹೆಲ್ಪ್ ಆಗುವಂಥ ಟಿಪ್ಸ್ ಇದು. ಆಲ್ಮೋಸ್ಟ್ ಆಲ್ ಎಲ್ಲರೂ ಎಲ್ಲ ಟೈಲರ್ಸ್ಗಳು ಇದನ್ನು ಫಾಲೋ ಮಾಡ್ತಾರೆ. ಇವತ್ತು ಗೊತ್ತಿಲ್ಲದವರಿಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ನಾನು ಇವತ್ತು ಈ ಟಿಪ್ಸ್ನ ನಿಮ್ಮ ಮುಂದೆ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ಈ ಟಿಪ್ಸ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ನೀವು ಸಹ ನಿಮಗೆ ಎಮರ್ಜೆನ್ಸಿ ಟೈಮ್ ಏನಾದ್ರು ಇದ್ದರೆ ಈ ರೀತಿಯ ಇಲ್ಲಿ ಫಾಲೋ ಮಾಡ್ಕೊಳ್ಳಿ. ಆದರೆ ಖಂಡಿತ ಹೇಳ್ತಿರೋದು ಅಂತೇನೆಂದರೆ, ಹೊಸ ಬಟ್ಟೆಗಳಿಗೆ, ಸ್ವಲ್ಪ ಗ್ರ್ಯಾಂಡ್ ಆಗಿರೋ ಬಟ್ಟೆಗಳಿಗೆ, ಸಿಲ್ಕ್ ಥ್ರೆಡ್ ಸಿಲ್ಕ್ ಸ್ಯಾರೀಸ್ಗಳಿಗೆ ಮಾತ್ರ ಖಂಡಿತ ಈ ಟಿಪ್ಸ್ನ ಉಪಯೋಗಿಸ್ಬೇಡಿ. ಒಂದು ದಿನ ಹೆಚ್ಚಾದರೂ ಪರವಾಗಿಲ್ಲ ಅಂದ್ಕೊಂಡು ನೀವು ಥ್ರೆಡ್ಡನ್ನು ತಂದುಕೊಂಡೇ ಸ್ಟಿಚಿಂಗ್ ಮಾಡಿ. ಆ ಸಮಯದಲ್ಲಿ ನಾರ್ಮಲ್ ಸೀರೆಗೆ, ಬ್ಲೌ ನಾರ್ಮಲ್ ಬ್ಲೌಸ್ಗೆ ಅದಕ್ಕೆ ಮಾತ್ರ ಈ ಟಿಪ್ಸ್ನ ಫಾಲೋ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋನ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.